ಶಿವು ಕಳಿಸಿದ್ದ ಮೆಸೇಜ್ ಓದಿದ್ದ ಧರಣಿ ಫ್ಯೂಸ್ ಆಫ್ ಆದಂತೆ ಆಗಿತ್ತು. ಅಷ್ಟರಲ್ಲಿ ಅಲ್ಲಿಗೆ ಶಿವು ಬರುತ್ತಿದ್ದದ್ದು ಕಂಡು ಮೊಬೈಲ್ ಆಫ್ ಮಾಡಿ ಬ್ಯಾಗ್ ಸೇರಿಸಿ ನೋಡೇ ಇಲ್ಲ ಎನ್ನುವಂತೆ ನಿಂತುಬಿಟ್ಟಳು ಧರಣಿ. ಬೆಳಿಗ್ಗೆಯಿಂದ ಕ್ಲಾಸ್ ತೆಗೆದುಕೊಂಡವ ಮತ್ತೊಂದಿಷ್ಟು ಸ್ಪೆಷಲ್ ಕ್ಲಾಸ್ ಕೂಡ ತೆಗೆದುಕೊಂಡು ದಣಿದು ಬಂದಿದ್ದ ಶಿವು ಧರಣಿ ಮುಖ ನೋಡಿ ಸ್ವಲ್ಪ ರಿಲೀಫ್ ಆದಂತೆ ಮುಗುಳು ನಗು ಬಂತು. ಧರಣಿ ಮಾತ್ರ ಮನದಲ್ಲಿ ಹೆದರಿಕೆ, ಮುಖದ ಮೇಲೆ ನಗು ಬೀರುತ್ತಾ ನಿಂತಿದ್ದಳು. ಶಿವು ಬಂದವನು ರೇಗಿಸುವಂತೆ ನಕ್ಕರೆ ಧರಣಿ ತಲೆ ತಗ್ಗಿಸಿದ್ದಳು. ಕಾಲೇಜ್ ಆವರಣ ಆದ್ದರಿಂದ ಶಿವು ಹೆಚ್ಚೇನೂ ಮಾತನಾಡದೆ ತನ್ನ ಅಂಬಾರಿ ಸ್ಟಾರ್ಟ್ ಮಾಡಿ ಮನೆ ಕಡೆ ಹೊರಟರೆ ಅವನ ಹಿಂದೆ ಕೂರುವುದಷ್ಟೇ ಧರಣಿಯ ಕೆಲಸ. ಭವಾನಿ ತನ್ನ ಹಳೆ ಇನ್ಫ್ಲೂಯೆನ್ಸ್ ಬಳಸಿ ಗೊತ್ತಿದ್ದ ಒಂದೆರಡು ರೌಡಿಶೀಟರ್ಗೆ ಕಾಲ್ ಮಾಡಿ ಏನೋ ಹೇಳಿ ಮುಗಿಸಿದ್ದಳು. ಮನೆ ಮುಂದೆ ಹೊರಟು ತನ್ನ ಮನೆಗೆ ಹೊಸ ಕೆಲಸ ಹುಡುಕಲು ಹೊರಟಿರುವುದಾಗಿ ಹೇಳಿದರೆ ಸದ್ಯ ಈಗಲಾದರೂ ತನ್ನ ಮಗಳಿಗೆ ಬುದ್ಧಿ ಬಂದಿದೆಯಲ್ಲ ಅಂತ ಮನಸಾರೆ ಖುಷಿ ಪಟ್ಟರು ಶಾಂತಿ. ಹುಟ್ಟ ಬುದ್ಧಿ ಸುಟ್ಟರೂ ಹೋಗೋದಿಲ್ಲ ಅನ್ನೋ ರೀತಿ ಭವಾನಿ ಮನಸ್ಥಿತಿ ಧರಣಿ ಜೀವನಕ್ಕೆ ಕಂಟಕ ಬಯಸುವುದೇ ಆಗಿತ್ತು. ಕಾಲೇಜ್ ಮುಗಿಸಿ ಬಂದಿದ್ದ ಮುದ್ದಾದ ಜೋಡಿ ಮನೆ ತಲುಪಿದ್ದರೆ ನಾಗ ಆಗ ಚೇತರಿಸಿಕೊಂಡಿದ್ದ. ಆದರೂ ಧರಣಿ ಮಾತ್ರ ಅವನ ಮಾತು ಕೇಳದೆ ಅವನ ಸಹಾಯಕ್ಕೆಂದು ತೋಟದ ಮನೆಗೆ ಹೋಗಿದ್ದಳು. ನಾಗ ವಿಧಿಯಿಲ್ಲದೆ ಕೂತು ಅವಳನ್ನೇ ನೋಡುವುದಷ್ಟೇ ಆಗಿತ್ತು. ಶಿವು ತೊಡೆ ಮೇಲೆ ತಲೆಯಿಟ್ಟು ಆದ್ರೂವೆ ಅಣ್ಣಯ್ಯ ನೀನು ಭಾಳ ಪುಣ್ಯ ಮಾಡಿದ್ದೆ ಬಿಡು ನನ್ನ ಅತ್ಗೆಮ್ಮ ಅಂತ ಹೆಂಡ್ತಿ ಪಡೆಯೋಕೆ ಅಂತ ಕೊಟ್ಟಿಗೆಯಲ್ಲಿ ಕೆಲಸ ಮಾಡುತ್ತಿದ್ದ ಧರಣಿ ಕಡೆ ನೋಡುತ್ತಾ ಹೇಳಿದರೆ. ಅವನ ಕೂದಲಲ್ಲಿ ಕೈಯಾಡಿಸುತ್ತಾ ಹೌದು ನಾಗ ನಿಜ ಅಂತ ಧರಣಿ ಅಂತ ಹೆಂಡ್ತಿ ಪಡೆಯೋಕೆ ಪುಣ್ಯ ಮಾಡಿದ್ದೀನಿ ಅಂತ ಧರಣಿಯನ್ನು ನೋಡುತ್ತಾ ಹೇಳಿದ್ದ ಶಿವು. ನಾಗ ತನ್ನ ಫ್ಲ್ಯಾಶ್ ಬ್ಯಾಕ್ ದಿನಗಳಿಗೆ ಹೋಗಿದ್ದ. ಶಿವು ಜೊತೆ ಬಂದಿದ್ದ ಭವಾನಿಗೆ ನಾಗನನ್ನು ತಮ್ಮ ಅಂತ ಪರಿಚಯಿಸಿದ್ದಕ್ಕೆ ನಾಗನ ಕಡೆ ಅಸಹ್ಯವಾಗಿ ನೋಡಿದ್ದಳು. ಅಲ್ಲದೆ ಮಾತಿನಲ್ಲೇ ನಿನ್ನ ಸ್ಥಾನ ಶಿವು ಅಂತ ಜಮೀನ್ದಾರನ ಜೊತೆ ಅಲ್ಲ ಅಂತ ವ್ಯಂಗ್ಯವಾಗಿಯೇ ಶಿವುಗೆ ಗೊತ್ತಾಗದಂತೆ ಹೇಳಿದ್ದಳು. ನಾಗ ನಮ್ಮ ಶಿವು ಅಣ್ಣನ ಹೆಂಡ್ತಿನೂವೆ ಸ್ಪಂದನಾ ಅತ್ತಿಗೆ ಥರಾನೇಯ. ನಮ್ಮವ್ವ ಅಪ್ಪನಂಗೆ ಇರೋ ತನಕ ಅಷ್ಟೇ ನನಗೆ ಈ ಮನೆಯಲ್ಲಿ ಸ್ಥಾನ. ಆಮೇಲೆ ನಾನು ಈ ಮನೆಯಲ್ಲಿ ಇದ್ದರೆ ನಮ್ಮ ಅಣ್ಣಂದ್ರ ಜೀವನಕ್ಕೆ ಕಷ್ಟ ಆಗ್ತದೆ. ನಾನು ಬೇಗ ಆ ಮನೇನ ಬಿಟ್ಟು ಆಚೆ ಹೋಗಬೇಕು ಅಂತ ಯೋಚಿಸಿದ್ದ. ಆದರೆ ಧರಣಿ ಬಂದ ಮೇಲೆ ತನ್ನವ್ವ ಪಾರ್ವತವ್ವನೇ ಬಂದಂಗೆ ಅನ್ನಿಸ್ತಿತ್ತು. ಅದನ್ನೆಲ್ಲ ಈಗ ನೆನಪು ಮಾಡ್ಕೋತಾ ನಾನೆಂಥ ದಡ್ಡ, ನಮ್ಮ ಪಾರ್ವತವ್ವ ಮಾಡಿರೋ ಪುಣ್ಯಕ್ಕೆ ಒಬ್ಬರಾದರೂ ಚಿನ್ನದಂಥ ಸೊಸೆ ಸಿಗ್ತಾರೆ ಅಂತ ಈ ಪೆದ್ದನ ತಲೆಗೆ ಹೊಳಲೇ ಇಲ್ವಲ್ಲ ಅನ್ನಿಸಿತ್ತು ನಾಗನಿಗೆ ಇಂದು. ಸೊಸೆ ಕೊಟ್ಟಿಗೆ ಕೆಲಸ ಮಾಡಿದರೆ, ಮಾವ ದನ ಕರುಗಳಿಗೆ ಹುಲ್ಲು ಸೊಪ್ಪು ಗೊಂತಿಗೆ ಹಾಕಿ ಅವುಗಳ ವ್ಯವಸ್ಥೆ ಮಾಡಿದರು. ಶಿವು ಧರಣಿ ಜೊತೆ ಸೇರಿ ಹಾಲು ಕರೆದರೆ ಜವರೇಗೌಡರು ಮತ್ತು ನಾಗ ಡೈರಿಗೆ ಹಾಲು ತೆಗೆದುಕೊಂಡು ಹೋದರು. ಶಿವು ಜೊತೆ ಧರಣಿ ಮನೆ ಕಡೆ ಬಂದಳು. ಇನ್ನೇನು ಮನೆಯೊಳಗೆ ಕಾಲಿಡಬೇಕು ಅನ್ನೋ ಅಷ್ಟರಲ್ಲಿ ಧರಣಿ ಶಿವು ಕೈಯಲ್ಲಿ ಬಂದಿಯಾಗಿದ್ದಳು. ತನ್ನ ಗಂಡನೇ ಹಿಡಿದಿದ್ದರೂ ಯಾರು ನೋಡಿದರೆ ಏನು ಅಂತಾರೋ ಅನ್ನೋ ಭಯವೇ ಜಾಸ್ತಿ ಅವಳನ್ನು ಕಾಡುತ್ತಿತ್ತು. ಸರ್ ಇದೇನು ಯಾರಾದರೂ ನೋಡಿದ್ರೆ ಬಿಡಿ ಎನ್ನುತ್ತಿದ್ದ ಧರಣಿ ಕಣ್ಣುಗಳು ಇಡೀ ವರಾಂಡವನ್ನು ಸ್ಕ್ಯಾನ್ ಮಾಡುತ್ತಿದ್ದರೆ ಶಿವು ಕುತ್ತಿಗೆ ಧರಣಿ ಕೊರಳನ್ನು ಆವರಿಸಿತ್ತು.
ಅವಳ ಕೊರಳಲ್ಲಿ ಕೊರಳು ಬೆಸೆದು ಕಿವಿಯಲ್ಲಿ ಪಿಸುಗುಟ್ಟುತ್ತಾ ನೋಡ್ಲಿ ಬಿಡು, ನನ್ ಹೆಂಡ್ತೀನ ನಾನ್ ಮುದ್ದಿಸ್ಬಾರ್ದಾ? ಎಂದಿದ್ರು ಪ್ರೊಫೆಸರ್ ಸಾಹೇಬ್ರು. ಅದು ಹಾಗಲ್ಲ ಸರ್ ಎಂದಿದ್ದಳು ಧರಣಿ. ಮತ್ತೆ ಇನ್ಹೇಗೆ? ಅಂದ ಶಿವು ಮಾತಿನಲ್ಲಿ ತುಂಟತನ ತುಂಬಿತ್ತು. ಧರಣಿ ಕೊರಳು ಸಾಯಂಕಾಲದ ತಂಪಲ್ಲೂ ಬೆವರಿನಿಂದ ತೊಯ್ದಿತ್ತು. ಕೊರಳ ಕಂಠಕ್ಕೆ ಮುತ್ತಿಟ್ಟು ಮುಕ್ತಿ ನೀಡಿದ್ದ ಶಿವು. ಅವನ ಸಿಹಿ ಚೇಷ್ಟೆಗಳು ಧರಣಿಯ ಹೆಣ್ತನವನ್ನು ಎಚ್ಚರಗೊಳಿಸುತ್ತಿದ್ದವು. ನಾಚಿದ ಹೆಣ್ಣು ಓಡುತ್ತಾ ಮನೆ ಸೇರಿತ್ತು. ಅಡುಗೆ ಮನೆ ಸೇರಿದ್ದ ಹೆಣ್ಣು ಓದಲು ಸಹ ರೂಮ್ ಕಡೆ ಕಾಲಿಡಲಿಲ್ಲ. ಎಲ್ಲ ಊಟ ಮುಗಿಸಿ ರೂಮ್ ಸೇರಿದ್ದರೂ ಧರಣಿ ಮಾತ್ರ ನಿವೇದಿತಾ ಜೊತೆ ಫೋನ್ನಲ್ಲಿ ಮಾತಿಗೆ ಕುಳಿತುಬಿಟ್ಟಳು. ಹೇಗಾದರೂ ಸರಿ ಶಿವು ಸರ್ ಮಲಗಿದ ಮೇಲೆಯೇ ರೂಮ್ ಸೇರುವ ಪಣ ತೊಟ್ಟಂತೆ ಕಾಣುತ್ತಿದ್ದಳು ಧರಣಿ. ತುಂಬಾ ಹೊತ್ತಿನ ನಂತರ ಮಾತು ಮುಗಿಸಿ ಫೋನ್ ನೋಡಿದ್ದ ಧರಣಿಗೆ ಆಗಲೇ 11 ಗಂಟೆ ಮುಟ್ಟಿರುವುದು ಅರ್ಥವಾಗಿತ್ತು. ಇಷ್ಟೊತ್ತಿಗೆ ಸರ್ ಮಲಗಿರ್ತಾರೆ ಅಂತ ನಿಟ್ಟುಸಿರು ಬಿಟ್ಟು ಬಂದಿದ್ದ ಧರಣಿಗೆ ಶಿವು ಆಗಲೇ ಹಾಸಿಗೆ ಮೇಲೆ ನಿದ್ರಿಸುತ್ತಿರುವುದು ಕಾಣಿಸಿತು. ಸದ್ಯ ಕೃಷ್ಣ ಸರ್ ಮಲಗವ್ರೆ, ನಾನು ಬೇಗ ಮಲಗ್ತೀನಿ, ಬೆಳಿಗ್ಗೆ ಅವರಿಗೂ ಎಚ್ಚರ ಆಗೋಕ್ಕೂ ಮುಂಚೆನೇ ನಾನು ಎದ್ಬಿಡ್ತೀನಿ ಅಂದ್ಕೊಳ್ತಾ ಹಾಸಿಗೆಯ ಮತ್ತೊಂದು ಬದಿಯ ದಿಂಬಿನ ಮೇಲೆ ತಲೆಯೂರಿದ ಧರಣಿ ಕಣ್ಮುಚ್ಚಿದ್ದಳು. ಕಣ್ಮುಚ್ಚಿದ ಒಂದೇ ಗಳಿಗೆಗೆ ಕಣ್ತೆರೆದು ತನ್ನ ನಡುವು ನೋಡಿಕೊಳ್ಳಲು ಶಿವು ಬಂಧಿಸಿದ್ದ. ಮಲಗಿದ್ದಲ್ಲೇ ಏನೋ ಭಾರವನ್ನಿಸಿ ಕಣ್ಣು ಹೊರಳಿಸಿದ್ದಳು. ಅವನ ಕೆನ್ನೆ ಈಕೆಯ ಕೆನ್ನೆ ಮೇಲಿತ್ತು. ಮತ್ತೆ ಬಿಗಿಯಾಗಿ ಕಣ್ಣು ಮುಚ್ಚಿಬಿಟ್ಟಳು. ಶಿವು ತನ್ನ ಕೆನ್ನೆಯಿಂದ ಅವಳ ಕೆನ್ನೆಗೆ ಬೆಣ್ಣೆ ಹಚ್ಚುವವನಂತೆ ನಾನು ಕೇಳಿದ್ದು ಕೊಟ್ಟಿಲ್ಲ ಅಂದ ಮೆಲುವಾದ ಧ್ವನಿಯಲ್ಲಿ. ಧರಣಿ ಹೃದಯ ಬಡಿತವು ವೇಗ ಎಕ್ಸ್ಪ್ರೆಸ್ ಟ್ರೈನ್ಗಿಂತ ಫಾಸ್ಟ್ ಆಗಿತ್ತು. ಕಣ್ ತೆರೆಯೋದಿಲ್ವಾ? ಎಂದ ಮುಚ್ಚಿದ್ದ ಕಣ್ಣಿಗೆ ಮುದ್ದಿಸಿ. ಇನಿಯನ ಮುತ್ತಿಗೆ ಮೆಚ್ಚಿ ಕಣ್ಣುಗಳೆರಡೂ ಅರಳಿದ್ದವು. ಆದರೆ ಏನೋ ಆತಂಕ ಅವಳಲ್ಲಿ ಕಾಣುತ್ತಿತ್ತು. ನಡು ಬಳಸಿದ್ದ ಕೈ ಸಡಿಲಗೊಳಿಸಿದ್ದ. ಅವಳ ಎದೆ ಬಡಿತ ಸ್ವಲ್ಪ ಸುಧಾರಿಸಿತ್ತು. ಯಾಕೆ ನಾನ್ ಕೇಳಿದ್ದು ನಿಂಗೆ ಇಷ್ಟ ಆಗ್ಲಿಲ್ವಾ? ಎಂದ ಜೆಂಟಲ್ ಮ್ಯಾನ್ ಥರ. ನಿಜ ಹೇಳ್ಬೇಕು ಅಂದ್ರೆ ಶಿವು ತುಂಬಾ ಜೆಂಟಲ್ ಮ್ಯಾನ್. ಆದ್ರೆ ಧರಣಿ ಮೇಲಿನ ಪ್ರೀತಿ ಸ್ವಲ್ಪ ಕೆಡಿಸಿದೆ ಅಷ್ಟೇ. ತಕ್ಷಣಕ್ಕೆ ಇಲ್ಲ ಎಂದು ತಲೆ ಆಡಿಸಿದ್ದಳು. ಶಾಕ್ ಆದವನಂತೆ ಹೌದಾ, ಬೇಜಾರಾಯ್ತಾ ಹಾಗಿದ್ರೆ? ಸಾರಿ ಎಂದ. ಅದಾಗಲೇ ಅವನ ಕೈ ಅವಳಿಂದ ದೂರ ಸರಿದಿತ್ತು. ತಾನು ಏನು ಹೇಳ್ದೆ ಅಂತ ಅರ್ಥ ಮಾಡ್ಕೊಂಡ ಧರಣಿ ಮಗ್ಗಲು ಬದಲಿಸಿ ಅದು ಹಾಗಲ್ಲ ನಾನು ಹೇಳಿದ್ದು ಅಂದ್ಲು. ಅವನೆಡೆಗೆಯೇ ತಿರುಗಿದ್ದ ಧರಣಿ ಕಂಡು ಮತ್ತೆ ಇನ್ಹೇಗೆ? ಅಂದ. ಆದರೆ ಇನ್ನೂ ಅವಳಿಂದ ಅಂತರ ಕಾಯ್ದಿರಿಸುತ್ತಾ. ಅಯ್ಯೋ ಕೃಷ್ಣ, ಇದೇನು ಅಂತ ಕೇಳ್ತಿದ್ದಾರೆ, ಏನು ಹೇಳಿದ್ರೂ ಕಷ್ಟ. ಹೌದು ಅಂದ್ರೆ ಸರ್ಗೆ ಬೇಜಾರಾಗ್ತದೆ, ಇಲ್ಲ ಅಂದ್ರೆ ಮುಂದೆ ಏನು ಅಂತ ಹೇಳ್ಲಿ ಅಂತೆಲ್ಲ ಮನಸ್ಸಲ್ಲೇ ಕೃಷ್ಣನ ಜೊತೆ ಪರಿಹಾರ ಕೇಳ್ತಿದ್ದ ಧರಣಿ ಗಲ್ಲದ ಮೇಲೆ ಬೆರಳಿಟ್ಟು ತನ್ನ ಮುಖಕ್ಕೆ ನೇರವಾಗಿ ಮುಖ ತಂದ ಶಿವು ಅವಳ ಕಣ್ಣಲ್ಲಿ ಕಣ್ಣಿಡುತ್ತಾ. ಮತ್ತೆ ಹೆಂಗೆ ಅಂತ ಹೇಳ್ಲೇ ಇಲ್ಲ ಅಂದ. ಅಯ್ಯೋ ಕೃಷ್ಣ ಅಂತಿತ್ತು ಧರಣಿಯ ಮನಸ್ಸು. ಮಾತು ಮಾತ್ರ ಹೊರಡಲಿಲ್ಲ. ಸರಿ ನಿನಗೆ ನಾನು ಅಂತಂದವನ ಮಾತು ಯಾಕೋ ಅಲ್ಲೇ ಕಟ್ಟಾಗಿತ್ತು. ಕಷ್ಟಪಟ್ಟು ಹೇಳುವವನಂತೆ ನಾನು ಅಂದ್ರೆ ಇಷ್ಟ ಇಲ್ವಾ? ಅದಕ್ಕೇನಾದ್ರೂ ನಿಮ್ಮಕ್ಕನ ಜೊತೆ ಮತ್ತೆ ಅಂತ ಅವಳ ಕಣ್ಣಲ್ಲೇ ನೋಡಿದ್ದ. ಗಿಲ್ಟ್ ಫೀಲ್ ಆದವಳಂತೆ ಧರಣಿ ಮುಖ ಸೋತುಬಿಟ್ಟಳು. ಅಯ್ಯೋ ಸರ್, ಹಾಗೇನಿಲ್ಲ. ಮತ್ತೆ ನಿನ್ನೆ ಯಾಕೆ ಹಾಗೆ ಮಾಡಿದೆ?
ಇವತ್ತ್ಯಾಕೆ ನನ್ನ ಮಾತು ಅಂದರೆ ಅಂತ ಮಾತು ಮುಂದುವರೆಸೋ ಮೊದಲೇ, ನನಗೆ ಅನ್ನಿಸ್ತು ನೀವು ಅಕ್ಕನ ಜೊತೆ ಇದ್ದರೆ ಖುಷಿಯಾಗಿರ್ತೀರಿ ಅಂತ, ಅದಕ್ಕೆ ಹಾಗೆ ಮಾಡಿದೆ ಅಷ್ಟೆ ಅಂದ್ಲು ಮೊದಲ ಪಟಾಕಿ ಧರಣಿ ವರಸೆಯಲ್ಲಿ. ನಿನಗೆ ನಾನು ಖುಷಿಯಾಗಿಲ್ಲ ಅಂತ ನಾನ್ಯಾವತ್ತಾದರೂ ಹೇಳಿದ್ನಾ? ಇಲ್ಲ ಬೇರೆ ಯಾರಾದರೂ ಹೇಳಿದ್ರಾ ಅಂತ ಮುಖದ ಮೇಲೆ ಸಣ್ಣ ಮುನಿಸು ಹೊತ್ತು ಕೇಳಿದ್ದ. ಅದು ಹಾಗಲ್ಲ, ನಿಮಗೆ ನೀವು ಇಷ್ಟಪಟ್ಟಿರೋ ಲೈಫಲ್ಲಿದ್ದರೆ ಹೆಚ್ಚು ಖುಷಿ ಸಿಗುತ್ತೆ ಅಂತ ಅಂದ್ಲು ತಲೆ ಬಾಗಿಸಿ ಅವನ ಮುಖಕ್ಕೆ ಮುಖ ಕೊಡೋಕೆ ಆಗದೆ. ಹಾಗಿದ್ರೆ ಮಿಸ್ ಗುಬ್ಬಿ, ಅಲ್ಲ ಅಲ್ಲ ಮಿಸೆಸ್ ಧರಣಿ ಶಿವಾನ್ಸ್ ಅವರಿಗೆ ನನ್ನ ಖುಷಿಗಾಗಿ ಏನು ಬೇಕಾದರೂ ಮಾಡ್ತಾರೆ ಅನ್ನಿ ಅಂದ ಕಣ್ಣುಬ್ಬು ಮೇಲೆತ್ತುತ್ತಾ. ಮಿಸ್ಟರ್ ಪ್ರೊಫೆಸರ್ ಅವರ ಮುಂದಿನ ಬೇಡಿಕೆ ಏನು ಅಂತ ತಿಳಿಯದೆ ಧರಣಿ, ಹೌದು ಮತ್ತೆ ನಿಮ್ಮ ಖುಷಿಗಾಗಿ ಏನು ಬೇಕಾದರೂ ಮಾಡ್ತೀನಿ ಅಂದ್ಲು ಹೆಮ್ಮೆಯಿಂದ. ಇವಾಗ ಸರಿಯಾಗಿ ಸಿಕ್ಕಿಕೊಂಡೆ ಗುಬ್ಬಿ ಎಂದಿತ್ತು ಶಿವು ಮನಸ್ಸು ತುಂಟ ನಗು ಬೀರುತ್ತಾ. ಸರಿ ಹಾಗಿದ್ರೆ ನಿಮ್ಮ ಶಿವು ಸರ್ಗೆ ನೀನು ನಿನ್ನೆ ಕೊಟ್ಟಿರುವಂಥ ಪನಿಷ್ಮೆಂಟ್ನ ವಾಪಸ್ ಕೊಡಬೇಕು. ಆವಾಗ ಅವರಿಗೆ ಖುಷಿಯಾಗುತ್ತೆ ಅಂದ. ಅವನ ಕಣ್ಣಿನಲ್ಲಿ ಪ್ರಣಯ ಕಂಡರೆ ಮೀಸೆ ಅಂಚಿನಲ್ಲಿ ನಗು ಅವನನ್ನು ಮನ್ಮಥನಂತೆ ಸಿಂಗರಿಸಿತ್ತು. ಒಮ್ಮೆ ಅವನ ಮಾತು ಕೇಳಿ ಕಲ್ಪನೆಯಲ್ಲೇ ನೆನೆದು ಅವಳ ಎದೆ ಝಲ್ ಎಂದಿತ್ತು. ಕಣ್ಣುಗಳನ್ನು ಬಾಗಿಸಿದ್ದಳು. ಅವಳಿಂದ ಯಾವುದೇ ಪ್ರತಿಕ್ರಿಯೆ ಕಾಣದ ಶಿವು, ಎಲ್ಲಿ ಸರ್ ಖುಷಿ ಪಡ್ಸೋರು? ನಿಮ್ಮ ಶಿವು ಸರ್ಗೆ ಅವನ ಪ್ರೀತಿಯ ಗುಬ್ಬಿ ಅಂದರೆ ಇಷ್ಟ. ಅವಳ ಜೊತೆ ಹೀಗೆ ಇರೋದಂದ್ರೆ ಖುಷಿ ಅಂತ ಬಳ್ಳಿಯಂತೆ ಅವಳನ್ನು ಆವರಿಸಿ ಪಿಸುಗುಟ್ಟಿದ್ದ. ಗುಬ್ಬಿಗೆ ಅವಳ ಶಿವು ಸರ್ ಅಂದರೆ ಇಷ್ಟನಾ ಎಂದು. ಗಂಡುಬೀರಿಯಂತೆ ಬೆಳೆದಿದ್ದ ಧರಣಿಗೆ ಮುದ ನೀಡುವ ಶಿವು ಪ್ರೀತಿಗೆ ಆಗಲೇ ಸೋತಿದ್ದಳು. ಪ್ರೀತಿಯ ಅ ಆ ಇ ಈ ಗೊತ್ತಿಲ್ಲದ ಧರಣಿಗೆ ಅವನ ಪ್ರೀತಿ ಹೆಚ್ಚೇ ಹಿಡಿಸಿತ್ತು. ಅವನ ಮಾತಿನ ಧಾಟಿಯೇ ಹಾಗಿತ್ತು. ಆ ಮಾತು ಕೇಳಿದ್ದು ಕಲ್ಲಾಗಿದ್ದರೂ ಸೋತು ಶಿಲೆಯಾಗುವಂತೆ. ಅವನ ಕಣ್ಣು ಎದುರಿಸುವ ಧೈರ್ಯ ಧರಣಿಗೆ ಇರಲಿಲ್ಲ. ಹೌದು ಎಂದಾಕೆ ಅವನೆದೆಗೆ ಒದಗಿಕೊಂಡಿದ್ದೇ ಬೆಳಗಾಗುವ ತನಕ ತಲೆ ಎತ್ತಲಿಲ್ಲ. ಮೊದಲ ಬಾರಿಗೆ ಗಂಡನೆದೆಯ ಮೇಲೆ ತಲೆಯಿಟ್ಟು ಮಲಗಿದ್ದ ಧರಣಿಗೆ ಚಂದದ ನಿದ್ರೆ ಮಾಡಿದ್ದಳು. ಇಷ್ಟು ದಿನ ಆ ಎದೆಯಲ್ಲಿ ತಾನಿಲ್ಲ ಎಂದುಕೊಂಡವಳು ಇಂದು ತನ್ನ ಜಗವನ್ನೇ ಆವರಿಸಿದ್ದಳು. ತನ್ನ ಹೆಂಡತಿಯ ಸಿಹಿ ಅಪ್ಪುಗೆಯಲ್ಲಿ ಶಿವು ಕೂಡ ರಾತ್ರಿ ಕಳೆದಿದ್ದ. ಕಣ್ಣು ಬಿಟ್ಟು ನೋಡಿದರೆ ರಾಜನ ಎದೆಯಲ್ಲಿ ರಾಣಿಯಾಗಿದ್ದ ತನ್ನನ್ನೇ ನೋಡಿಕೊಂಡು ಒಂಥರ ನಾಚಿಕೆ, ಖುಷಿ ಧರಣಿಗೆ. ರಾತ್ರಿ ಅವ ಕೇಳಿದ್ದ ಮುತ್ತನ್ನ ಅವನಿಗೇ ತಿಳಿಯದೆ ನೀಡಿ ಓಡಿದ್ದಳು. ಕಾಲೇಜ್ ಹೊರಡುವ ಸಮಯ ಆಗುವ ತನಕ ರೂಮ್ ಕಡೆ ಬರಲಿಲ್ಲ ಹುಡುಗಿ. ಶಿವು ರೆಡಿ ಆಗಿ ಆಚೆ ಬಂದ ಮೇಲೆ ರೂಮ್ಗೆ ಹೋಗಿದ್ದ ಧರಣಿಗೆ ಗೊತ್ತೇ ಇಲ್ಲ ತನ್ನ ಪ್ರೀತಿಯ ಜಾಲದಲ್ಲಿ ಬಿದ್ದಿರೋ ಪತಿರಾಯರು ತನ್ನನ್ನೇ ಹಿಂಬಾಲಿಸಿ ಬರುವವರು ಎಂದು. ಕನ್ನಡಿಯ ಮುಂದೆ ಜಡೆ ಸರಿ ಮಾಡಿಕೊಳ್ಳುತ್ತಾ ಹಣೆಗೆ ಬೊಟ್ಟು ಇಡುತ್ತಿದ್ದ ಧರಣಿಯನ್ನು ಹಿಂದೆಯಿಂದ ಬಂದ ಶಿವು ತಬ್ಬಿ ಹಿಡಿದಿದ್ದ. ಬೊಟ್ಟುಗಳು ಧರಣಿಯ ಕೈಜಾರಿ ನೆಲ ಸೇರಿತ್ತು. ಸರ್ ಬಿಡಿ, ಇನ್ನೇನು ಕಾಲೇಜ್ಗೆ ಟೈಮಾಯ್ತು ಅನ್ನುತ್ತಿದ್ದ ಧರಣಿ ಅವನನ್ನು ಹಿಂದೆ ಸಹ ಸರಿಸದೆ ಅವನ ಸ್ಪರ್ಶವನ್ನು ಆನಂದಿಸುತ್ತಿದ್ದಳು. ಕನ್ನಡಿಯಲ್ಲಿ ಇದನ್ನು ಕಾಣುತ್ತಿದ್ದ ಶಿವು ಆಕೆಯನ್ನು ತನ್ನೆಡೆಗೆ ತಿರುಗಿಸಿಕೊಂಡು ಹಣೆಗೆ ಮುತ್ತಿಟ್ಟಿದ್ದ. ಕೈಗಳು ಮಾತ್ರ ಆಕೆಯನ್ನು ಬಂಧಿಸಿದ್ದವು. ಧರಣಿ ಧೈರ್ಯ ಮಾಡಿ ಶಿವು ಕೊರಳನ್ನು ತನ್ನ ತೋಳಲ್ಲಿ ಬಳಸಿದ್ದಳು. ತನ್ನ ಮೂಗಿಂದ ಆಕೆಯ ಮೂಗು ತಾಗಿಸಿ, ಯಾಕೆ ಅಡ್ಮಳೆಯಂಗೆ ಜೋರಿದ್ದ ನನ್ನ ಗುಬ್ಬಿ ಇಷ್ಟೊಂದು ಸೈಲೆಂಟ್ ಆಗ್ಬಿಟ್ಲು? ಎಲ್ಲರಿಗೂ ಅವಾಜ್ ಹಾಕ್ತಿದ್ದ ರೌಡಿ ಬೇಬಿ ನನ್ನೆದುರು ಯಾಕೆ ಮುಖ ಕೊಟ್ಟು ಕೂಡ ಮಾತಾಡಲ್ಲ? ನಾನು ಅಂದರೆ ಭಯಾನಾ?
ನಾನು ಅಷ್ಟೊಂದು ಭಯಂಕರ ಆಗಿದ್ದೀನಾ ಅಂದ ಶಿವು. ಮತ್ತೆ ಮುಖ ನೋಡಿ ಮಾತಾಡಬೇಕು ತಾನೇ? ನಾನು ಮಲಗಿದ್ದಾಗ ಕೊಡೋ ಗಿಫ್ಟ್ನ ಎದ್ದಿದ್ದಾಗ ಕೊಟ್ಟರೆ ನಾನು ಸ್ವಲ್ಪ ಜಾಸ್ತಿನೇ ಖುಷಿ ಪಡ್ತಿದ್ನಪ್ಪ ಎಂದು ನಡುಬಳಸಿ ಮೇಲೆತ್ತಿದ್ದ ಧರಣಿಯ. ಅಯ್ಯೋ ಕೃಷ್ಣ, ಅಂದರೆ ನೀವು ಬೆಳಿಗ್ಗೆ ಎದ್ದಿದ್ರಾ? ಬೆರಳು ಬಾಯಿಗೆ ಇಟ್ಟ ಧರಣಿಗೆ ವಿಪರೀತ ನಾಚಿಕೆ. ಹ್ಞೂ, ದಿನಾ ಎದ್ದಿರ್ತೀನಿ ಅಂದ ಶಿವು. ಹಾಗಾದರೆ ನೀವು ಮಾಡಿದ್ದು ಮೋಸ ತಾನೇ? ಎದ್ಮೇಲೆ ಕಣ್ಣು ಬಿಡಬೇಕಲ್ವಾ ಅಂದ್ಲು ಧರಣಿ. ಕಣ್ಣು ಬಿಟ್ಟಿದ್ರೆ ಕೊಡ್ತೀಯಾ? ಕೊಡ್ತೀನಿ ಅಂದರೆ ಓಕೆ ಅಂದವನು ಆಕೆಯ ಬಾಯಿಂದ ಬೆರಳು ತೆಗೆದು ತಾನು ಮುತ್ತಿಟ್ಟ. I love you, do you love me ಅಂತ ಧರಣಿಗೆ ಬೆರಳಿಗೆ ಚುಂಬಿಸುತ್ತಾ ಮೆಲುವಾಗಿ ಕೇಳಿದ. ಏನೂ ಹೇಳದ ಧರಣಿ ಸಣ್ಣಗೆ ನಕ್ಕರೆ ಮುತ್ತಿಟ್ಟಿದ್ದ ಬೆರಳಿಗೆ ಮೆಲುವಾಗಿ ಕಚ್ಚಿದ. ಬೇಗ ಕೈ ಬಿಡಿಸಿಕೊಂಡು ಅವಳಲ್ಲಿ ಕಳೆದು ಹೋಗಿದ್ದ ಶಿವು ಸರ್ರನ್ನು ತಳ್ಳಿ ಕಾಲೇಜ್ಗೆ ಟೈಮಾಯ್ತು ಅಂತ ಓಡ್ತಿದ್ದ ಧರಣಿ ಮತ್ತೆ ಮತ್ತೆ ಶಿವು ಕೈಗೆ ಸಿಕ್ಕಿ ಅವನು ಹಿಂದೆ ಎಳೆದಿದ್ದ. ಶಿವು, ಪ್ರತಿ ಸಾರಿಯೂ ನೀನು ಹೀಗೆ ಮಾಡಿಬಿಟ್ರೆ? ನಾನು ಕೂಡ ಪ್ರಾಕ್ಟೀಸ್ ಆಗಿದ್ದೀನಿ ಮೇಡಮ್ ಅಂತ ಕೈಯಲ್ಲಿ ಬೊಟ್ಟು ಹಿಡಿದು ಮೊದಲು ಹಣೆಗೆ ಮುತ್ತಿಟ್ಟು ನಂತರ ಬೊಟ್ಟಿಟ್ಟ. ನನ್ನ ಪ್ರಶ್ನೆಗೆ ಉತ್ತರ ಹೇಳಲ್ವಾ ಅಂದ ಮುಂಗುರುಳು ಸರಿ ಮಾಡುತ್ತಾ. ಏನಂತ ಅಂದ್ಲು ಧರಣಿ ಏನೂ ತಿಳಿಯದ ರೀತಿ. ಲವ್ you ಅಂತ ಅಂದ ಶಿವು. ನೀವೇ ತಾನೇ ಹೇಳಿದ್ದು ನಿಮಗೆ ರೌಡಿ ಥರ ಇದ್ದ ಬಾಯಿ ಬಡ್ಕಿ ಧರಣಿ ಇಷ್ಟ ಅಂತ. ಜವರೇಗೌಡ್ರ ಸೊಸೆ ಧರಣಿ ಇಷ್ಟ ಆಗಿದ್ರೆ ಇಷ್ಟೊತ್ತಿಗೆ ಉತ್ತರ ಸಿಗ್ತಿತ್ತೇನೋ. ಆದರೆ ಇದು ಪ್ರೊಫೆಸರ್ ಶಿವಾನ್ ಸರ್ ಇಷ್ಟಪಡ್ತಿರೋ ಧರಣಿ. ಸೊ ತುಂಬ ಕಾಡಿಸೋದು ಬೇಡಿಸೋದು ಇದ್ದೇ ಇದೆ. ನಿಮಗೆ ಆ ಥರ ಧರಣಿನೇ ಇಷ್ಟ ಅಂದರೆ ನೀವು ಆ ಥರನೇ ಅವಳು ಹೇಳ್ದಾಗಲೇ ಇಸ್ಕೋಬೇಕು ಅಂತ ಹೇಳ್ದವಳು ಕಣ್ಣು ಮಿಟುಕಿಸಿ ಶಿವು ಕೈಯಿಂದ ಬಿಡಿಸಿಕೊಂಡು ಓಡಿ ಹೋಗ್ಬಿಟ್ಲು. ಧರಣಿ ಜಿಂಕೆಯಂತೆ ಪುಟಿದು ಓಡಿದ ಹೆಂಡತಿಯನ್ನು ನೋಡುತ್ತಾ ನಿಂತುಬಿಟ್ಟ ಶಿವು. ಋಣಾನುಬಂಧದಿ ಸಿಕ್ಕಿದ ನನ್ನ ಬಾಳ ಸಂಗಾತಿ, ಪಟಗುಟ್ಟುವ ಆ ನಿನ್ನ ಮಾತು, ಕಳೆದುಹೋಗುವ ತುಂಟ ಕಣ್ಣ ಸನ್ನೆ, ಮನಸೋಲಿಸುವ ಮುಂಗುರುಳ ದಿನ್ನೆ. ಆಕರ್ಷಿತನಾಗಿರುವೆ ನಿನ್ನ ಮಂದಹಾಸಕ್ಕೆ, ನೀ ನನ್ನ ಸೆಳೆದ ಮಾಯಾಲೋಕದ ಹೊನ್ನಿನ ಜಿಂಕೆ, ನಿನ್ನ ಪ್ರೀತಿ ಪಡೆದು ನಿನ್ನೊಟ್ಟಿಗೆ ಸವೆಸುವ ಆಸೆ ಈ ಬಾಳ ರಸ್ತೆ. ಎಂದು ಹಾಡಿತ್ತು ಶಿವಾನ್ಸ್ ಎದೆಯಲ್ಲಿ ಕವಿತೆ. ಶಿವಾನ್ಸ್ ನೋಡಿದ್ರೆ ಹಿಸ್ಟ್ರಿ ಸರ್ರಾ ಇಲ್ಲ ಕನ್ನಡ ಸರ್ರಾ ಅಂತ ಕನ್ಫ್ಯೂಸ್ ಆಗುತ್ತೆ ಈ ಕವಿತೆಗಳನ್ನು ನೋಡಿದಾಗ. ಕತೆ ಮುಂದುವರೆಯುವುದು.